Pregnancy ಫೇಸ್ನಾಗ ತೂಕ ಅತಿ ಹೆಚ್ಚು ಆದ್ರೂ ಅಥವಾ ಅತಿ ಕಡಿಮೆ ಆದ್ರೂ ಭಾಳಷ್ಟು ಪ್ರಾಬ್ಲಮ್ಸಿಗೆ ದಾರಿ ಮಾಡಿಕೊಡ್ತದೆ ಅಥವಾ ಕಾಂಪ್ಲಿಕೇಶನ್ಸ್ನ ಅರೈಸ್ ಮಾಡ್ತದೆ. ಹಾಗಾಗಿ ಈ ತೂಕ ಅತಿ ಹೆಚ್ಚು ಅಥವಾ ಅತಿ ಕಡಿಮೆ ಆಗ್ಲಾರ್ದಂಗೆ ಒಂದು ಸ್ಟೀಡಿಯಾಗಿ ವೇಟ್ ಗೇನ್ ಆಗೋ ಹಾಗೆ ನೋಡ್ಕೋಬೇಕಾಗ್ತದೆ. ಹಾಗಾಗಿ ಈ ವಿಡಿಯೋದಾಗ ನಾನು ಅವಳಿ ಗರ್ಭಧಾರಣೆಯಲ್ಲಿ ಈ ತೂಕ ಅತಿ ಹೆಚ್ಚು ಅಥವಾ ಅತಿ ಕಡಿಮೆ ಆಗ್ಲಾರ್ದಂಗೆ ಬ್ಯಾಲೆನ್ಸ್ಡ್ ಆಗಿ ಸ್ಟೀಡಿಯಾಗಿ ವೇಟ್ ಗೇನ್ ಆಗ್ತಿರೋ ಹಾಗೆ ಹೇಗೆಲ್ಲ ನಮ್ಮನ್ನು ನಾವೇ ಆರೈಕೆ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಸಿಕ್ಸ್ ಪಾಯಿಂಟ್ಸಲ್ಲಿ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ subscribe ಮಾಡ್ಕೋರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ Namaste moms Kannada vlogsಗೆ ಸ್ವಾಗತ ಎಲ್ಲರಿಗೂ. ಫಸ್ಟ್ ಪಾಯಿಂಟ್ ಏನಂದ್ರೆ, ಇಡೀ ನಿಮ್ಮ pregnancy ಫೇಸಲ್ಲಿ ಎಷ್ಟು ತೂಕ ಹೆಚ್ಚಾಗಬೇಕು ಅನ್ನೋ ಕರೆಕ್ಟ್ ರೇಂಜ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅವಳಿ ಗರ್ಭಧಾರಣೆಯಲ್ಲಿ ಹದಿನಾರರಿಂದ ಇಪ್ಪತ್ತೈದು ಕೆ ಜಿವರೆಗಿನ ತೂಕ ಹೆಚ್ಚಾಗಬೇಕು ಇಡೀ pregnancy ಫೇಸಲ್ಲಿ. ಬಟ್ ಈ ರೇಂಜು ಎಲ್ರಿಗೂ ಅನ್ವಯ ಆಗಲ್ಲ. ಅವರವರ ಬಿ ಎಮ್ ಐ ರೇಂಜ್ ಏನಿರ್ತದ ಆ ಬಿ ಎಮ್ ಐ ಮೇಲೆ ಅವರವ್ರದ್ದು ತೂಕ ಹೆಚ್ಚುವಿಕೆ ಡಿಪೆಂಡ್ ಆಗಿರ್ತದೆ. Because ಪ್ರತಿಯೊಬ್ಬರದ್ದು ಪ್ರೆಗ್ನೆನ್ಸಿಗಿಂತ ಮುಂಚೆ ಇರೋ ತೂಕ ಬೇರೆ ಇರ್ತದೆ, ಸೊ ಬಿ ಎಮ್ ಐ ಬೇರೆ ಇರ್ತದೆ. ಅದರ ಪ್ರಕಾರ ಅವರು ಎಷ್ಟು ವೇಟ್ ಗೇನ್ ಆಗಬೇಕು ಅನ್ನೋ ರೇಂಜ್ ನಿಮ್ಮ ಡಾಕ್ಟರ್ ಮೂಲಕ ನೀವು ತಿಳ್ಕೊಂಡಾಗ ಆವಾಗ ಕರೆಕ್ಟಾಗಿ ವೇಟ್ ಗೇನ್ ಸ್ಟೀಡಿಯಾಗಿ ಆಗ್ತಾ ಇದೇನೋ ಇಲ್ಲೋ ಅನ್ನೋದು ಗಮನದಲ್ಲಿಟ್ಕೋತೀರಿ. ಅಂದರೆ ವೇಟ್ ಗೇನ್ ಅನ್ನೋದನ್ನು ಸಡನ್ನಾಗಿ ಆಗಬಾರ್ದು ಅಥವಾ ಸಡನ್ನಾಗಿ ವೇಟ್ ಲಾಸು ಆಗಬಾರ್ದು. ಆ ರೀತಿ ಸಡನ್ನಾಗಿ ವೇಟ್ ಗೇನ್ ಅಥವಾ ಸಡನ್ ವೇಟ್ ಲಾಸ್ ಆಯ್ತಂದಾಗ ಡಾಕ್ಟರ್ ವಿಸಿಟ್ ಮಾಡಲೇಬೇಕು. ಸೊ ಮೇನ್ ಗೋಲ್ ಏನಂದ್ರೆ ಸ್ಟೀಡಿಯಾಗಿ ಕನ್ಸಿಸ್ಟೆಂಟ್ಲಿ ಇಷ್ಟಿಷ್ಟೇ ವೇಟ್ ಗೇನ್ ಆಗ್ತಾ ಹೋಗಬೇಕು. ಅದರ ಬದಲು ಸಡನ್ ವೇಟ್ ಗೇನ್ ಅಥವಾ ಸಡನ್ ವೇಟ್ ಲಾಸು ಆಗಬಾರ್ದು. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ನೀವು ತಗೊಳ್ಳುವಂಥ ಆಹಾರದ ಕ್ವಾಲಿಟಿ ಮೇಲೆ ಫೋಕಸ್ ಮಾಡಿರಿ. ಓವರ್ ಈಟಿಂಗ್, ಜಾಸ್ತಿ ತಿನ್ಬೇಕು ನಾನು ಎರಡು ಮಕ್ಕಳವ ಅನ್ನೋದ್ರ ಮೇಲೆ ಫೋಕಸ್ ಮಾಡಬೇಡ್ರಿ. ಕ್ವಾಲಿಟಿ ಅಂದರೆ ಆದಷ್ಟು ನ್ಯೂಟ್ರಿಯೆಂಟ್ ಡೆನ್ಸ್ ಇರಬೇಕು. ನೀವು ತಗೊಳ್ಳುವಂಥ ಆಹಾರ ಅಂದರೆ ಎಲ್ಲ ಪೋಷಕಾಂಶಗಳು ಉಳ್ಳುವಂಥ ಒಂದು ಆಹಾರ ಆಗಿರಬೇಕು. Like protein, iron, calcium, healthy fats, fibre, ಈ ಎಲ್ಲ ಪೋಷಕಾಂಶಗಳು ಹೆಚ್ಚಾಗಿ ಇರಬೇಕು. ಅಂಥ ಒಂದು ಆಹಾರನ ತಗೋಬೇಕು. ಸೊ ಈ ಥರ ಕ್ವಾಲಿಟಿ ಮೇಲೆ ಫೋಕಸ್ ಮಾಡಿರಿ. ಜಾಸ್ತಿ ತಿನ್ನೋದ್ರ ಮೇಲೆ, ಎರಡು ಮಕ್ಕಳಿಗೆ ಸಾಕಾಗಷ್ಟು ತಿನ್ನಬೇಕು ಅನ್ನೋದ್ರ ಮೇಲೆ ಗಮನ ಕೊಡಬೇಡ್ರಿ. ಫೋಕಸ್ ಓನ್ಲಿ ಆನ್ ನ್ಯೂಟ್ರಿಯೆಂಟ್ಸ್, ಅಂದರೆ ನ್ಯೂಟ್ರಿಯೆಂಟ್ ಡೆನ್ಸ್ ಮಾಡ್ಕೋಬೇಕು ನಿಮ್ಮ ಮೀಲ್ ಪ್ಲೇಟ್. ಹಾಗಾಗಿ ಆದಷ್ಟು ಎಲ್ಲ nutrition ಇರುವಂಥದ್ದು, ಅಂದರೆ ಬ್ಯಾಲೆನ್ಸ್ಡ್ nutrition, ಅಂದರೆ ಬ್ಯಾಲೆನ್ಸ್ಡ್ ಮೀಲ್ಸ್ ತಗೋರಿ. ಅವಾಗ ಮಾತ್ರ ನಿಮ್ಮ ತೂಕನೂ ಸ್ಟೀಡಿಯಾಗಿ ಹೆಚ್ಚಾಗ್ತದ ಮತ್ತು ನಿಮ್ಮ ಮಕ್ಕಳ ತೂಕನೂ ಚೆನ್ನಾಗಿ ಬರ್ತದ. ನೆಕ್ಸ್ಟ್ ಪಾಯಿಂಟ್, ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪನೇ ಊಟ ಮಾಡಿದ ತಕ್ಷಣ ಹೊಟ್ಟೆ ಫುಲ್ ಅನ್ನಿಸ್ತದ. ಆವಾಗ ಅರ್ಧಂಬರ್ಧ ಬಿಟ್ಟು ಹೋಗ್ಬಿಡ್ತೀವಿ. ಅಥವಾ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಹಸಿವಾಗ್ತದ. ಹಾಗಾಗಿ ಓವರ್ ಈಟಿಂಗ್ ಮಾಡಿಬಿಡ್ತೀವಿ. ಮತ್ತೆ ಹಸಿವಾಗ್ತದೆ ನನಗೆ, ಸೊ ಹೀಗೆ ಎಲ್ಲ ಚಂದ ಹೊಟ್ಟೆ ತುಂಬುವರೆಗೆ ಊಟ ಮಾಡೋಣ ಅಂತ. ಈ ರೀತಿ ಮಾಡಬಾರ್ದು. ಈ ರೀತಿ ಓವರ್ ಈಟಿಂಗ್ ಮಾಡೋ ಬದಲು ದಿನದಲ್ಲಿ ಒಂದು ಮೀಲ್ನ ಎರಡು ಮೀಲಾಗಿ ಬ್ರೇಕ್ ಮಾಡಿ ತಗೊಳ್ಳೋದು ಸೂಕ್ತ. ಮಧ್ಯದಲ್ಲಿ ಒಂದೊಂದು ಸ್ನ್ಯಾಕ್ ಕೂಡ ತಗೊಳ್ಳೋದು ಸೂಕ್ತ. ಇದರಿಂದ ಹೊಟ್ಟೆ ಬಿರ್ದಂಗೂ ಆಗಲ್ಲ, ಹೊಟ್ಟೆ ಫುಲ್ಲು ಅನ್ಸಲ್ಲ. ಆಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ಹಸಿವಾದಾಗ ಮತ್ತೆ ಏನಾದರೂ ತೊಗೊಂಡಂಗೂ ಆಗ್ತದೆ. ಹಾಗಾಗಿ ಸ್ಮಾಲ್ ಸ್ಮಾಲ್ ಮತ್ತು ಫ್ರೀಕ್ವೆಂಟಾಗಿ ಮೀಲ್ಸ್ ತಗೊಳ್ಳೋದ್ರಿಂದ ಓವರ್ ಈಟಿಂಗ್ ಅವಾಯ್ಡ್ ಮಾಡ್ದಂಗೆ ಆಗ್ತದ, ತೂಕ ಹೆಚ್ಚುವಿಕೆನೂ ಸ್ಟೀಡಿ ಆಗ್ತದ, ಹೆಲ್ದಿ ಆಗ್ತದ ಮತ್ತು ಪ್ರಾಪರಾಗಿ ಆಗ್ತಾ ಹೋಗ್ತದ. ನೆಕ್ಸ್ಟ್ ಪಾಯಿಂಟ್, ಜಂಕ್ ಫುಡ್. ಆರೋಗ್ಯಕ್ಕೆ ಒಳ್ಳೇದು ಇಲ್ಲದೆ ಇರೋ ಫುಡ್ಡನ್ನ ತೊಗೊಳಕ್ಕೆ ಹೋಗಬೇಡ್ರಿ. ಲೈಕ್ ಚಿಪ್ಸ್, ಆಮೇಲೆ ಪ್ಯಾಕೇಜ್ಡ್ ಫುಡ್ಸ್ ಏನೇ ಆಗಿರಬಹುದು ಅದನ್ನು, ಆಮೇಲೆ ಶುಗರಿ ಡ್ರಿಂಕ್ಸ್, ಸಕ್ಕರೆ ಇರುವಂತಹ ಡ್ರಿಂಕ್ಸ್, ಜ್ಯೂಸಸ್ ಇಂಥದನ್ನೆಲ್ಲ ಅವಾಯ್ಡ್ ಮಾಡಿರಿ. Processed food, packaged food, preservatives, additives ಹಾಕಿರೋ ಒಂದು ಫುಡ್, ಶುಗರಿ ಫುಡ್ಸು ಇವೆಲ್ಲ ಅವಾಯ್ಡ್ ಮಾಡಿರಿ. ಯಾಕಂದರೆ ಇವೆಲ್ಲ ಅನ್ಹೆಲ್ದಿ ವೇಟ್ ಗೇನ್ ಆಗಕ್ಕೆ ಸಪೋರ್ಟ್ ಮಾಡ್ತಾವೆ. ಅಂದ್ರೆ ನಿಮ್ಮ ವೇಟ್ ಗೇನ್ ಏನೋ ಆಗ್ತದ, ಬಟ್ ಅದು ಆರೋಗ್ಯವಾಗಿದ್ದಿರಲ್ಲ, ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡ್ತದ ಆ ವೇಟ್ ಗೇನ್. ಆಮೇಲೆ ನಿಮ್ದು ವೇಟ್ ಗೇನ್ ಆಗ್ತದ, ಅದನ್ನು ನಿಮಗೆ ಅನಾರೋಗ್ಯಕ್ಕೆ ಈಡು ಮಾಡಿಕೊಡ್ತದ. ಅದ್ರ ಜೊತೆಗೆ ಮಕ್ಕಳ ತೂಕ ಏನು ಹೆಚ್ಚು ಮಾಡಂಗಿಲ್ಲ. ಹಾಗಾಗಿ ಈ ಥರ ಜಂಕ್ ಫುಡ್ಸ್ನ ತಗೊಳ್ಳೋದ ಅವಾಯ್ಡ್ ಮಾಡಿರಿ pregnancy ಫೇಸಲ್ಲಿ. ನೆಕ್ಸ್ಟ್, ಈ ತೂಕ ಹೆಚ್ಚುವಿಕೆ ಟ್ರ್ಯಾಕ್ ಮಾಡ್ತಾ ಇರಬೇಕು ಪ್ರತಿ ವಾರ. ನೀವು ಡಾಕ್ಟರ್ ವಿಸಿಟ್ ಹೋಗಿರಲಿಲ್ಲ ಅಂದ್ರೂ ಆ ವಾರ ಮನೆಯಲ್ಲೇ ಎಷ್ಟು ವೇಟ್ ಪುಟ್ ಆನ್ ಆಗ್ಯದ ಅನ್ನೋದನ್ನು ಟ್ರ್ಯಾಕ್ ಮಾಡ್ತಾ ಇರ್ರಿ. ಯಾಕಂದ್ರೆ ಪ್ರತಿ ವಾರನೂ ಸ್ವಲ್ಪ ಸ್ವಲ್ಪ ವೇಟ್ ಗೇನ್ ಆಗ್ತಾ ಹೋಗಬೇಕು, ಸ್ವಲ್ಪ ಸ್ವಲ್ಪನೇ, ಸಡನ್ ಅಲ್ಲ. ಹಾಗಾಗಿ ಈ ಥರ ವೇಟ್ ಗೇನ್ನ ಟ್ರ್ಯಾಕ್ ಮಾಡ್ತಾ ಇರೋದು ಒಳ್ಳೆಯದೇ. ನೆಕ್ಸ್ಟ್ ಪಾಯಿಂಟ್, ನಿಮ್ಮ ದೇಹ ಆದಷ್ಟು ಹೈಡ್ರೇಟೆಡ್ ಆಗಿ ಇಟ್ಕೋಬೇಕಾಗ್ತದ. ಯಾಕಂದ್ರೆ ಬಾಡಿ ಡಿಹೈಡ್ರೇಟ್ ಆದಾಗ, ನೀರಿನ ಅಂಶ ಕಡಿಮೆ ಬಿದ್ದಾಗ ನಿಮ್ಮ ಡೈಜೆಷನ್ ಕೂಡ ಸ್ಲೋ ಆಗ್ತದ ಮತ್ತು ನಿಮಗೆ ಹಸಿವು ಅನ್ನೋದು ಆಗದೇ ಇಲ್ಲ. ಯಾಕಂದ್ರೆ ಅವಳಿ ಮಕ್ಕಳ ತಾಯಿ ಆಗುವಳು ಸ್ವಲ್ಪನೇ ಊಟ ಮಾಡಿದ್ರೆ ಹೊಟ್ಟೆ ಫುಲ್ ಅನ್ಸ್ಬಿಟ್ಟಿರ್ತದ. ಹಾಗಾಗಿ ನೀರು ಕುಡಿಯೋದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಆ ರೀತಿ ಮಾಡೋದ್ರಿಂದ ವೇಟ್ ಗೇನ್ ಪ್ರಾಪರ್ ಆಗಿ ಆಗಂಗಿಲ್ಲ. ನಿಮ್ಮ ಬಾಡಿ ಚಂದ ಹೈಡ್ರೇಟೆಡ್ ಆಗಿದ್ದಾಗ ಮಾತ್ರ ವೇಟ್ ಗೇನ್ನು ಸ್ಟೀಡಿಯಾಗಿ, ಪ್ರಾಪರ್ ಆಗಿ, ಹೆಲ್ದಿಯಾಗಿ ಆಗ್ತಾ ಹೋಗ್ತದ. ನೆಕ್ಸ್ಟ್ ಫೈನಲ್ ಪಾಯಿಂಟ್ ಏನಂದ್ರೆ, ಆದಷ್ಟು ಲೈಟ್ ಆದ ಜೆಂಟಲ್ ಆದ ಎಕ್ಸಸೈಸಸ್ನ ಮಾಡ್ತಾ ಇರ್ರಿ. ಅಂದ್ರೆ ಲೈಟ್ ಆದ ಸಿಂಪಲ್ ಎಕ್ಸಸೈಸ್ ಅಂದ್ರೆ ವಾಕಿಂಗ್, ಆಮೇಲೆ ನಿಮ್ಮ ಡಾಕ್ಟರ್ ಅಡ್ವೈಸ್ ಮೇರೆಗೆ ಎಕ್ಸ್ಪರ್ಟ್ಸ್ ಅಡ್ವೈಸ್ ಮೇರೆಗೆ ಪ್ರೆಗ್ನೆನ್ಸಿಯಲ್ಲಿ ಯಾವುದು ಸೇಫ್ ಆಗಿರ್ತವೆ ಎಕ್ಸಸೈಸಸ್, ಅಂಥದ್ದು ಜೆಂಟಲ್ ಎಕ್ಸಸೈಸಸ್ನ ಮಾಡಿದಾಗ ನಿಮ್ಮ ಬ್ಲಡ್ ಫ್ಲೋ, ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚಂದ ಆಗ್ತದ. ಅವಾಗ ಅಡ್ಡ ತಿಡ್ಡಿ ವೇಟ್ ಗೇನ್ ಆಗ್ಲಾರ್ದಂಗೆ ಅದು ನೋಡ್ಕೊತದ. ಸ್ಟೀಡಿಯಾಗಿ ಪ್ರಾಪರಾಗಿ ವೇಟ್ ಗೇನ್ ಆಗೋ ಹಾಗೆ ಅದು ಸಪೋರ್ಟ್ ಮಾಡ್ತದ. ಹಾಗಾಗಿ ಪ್ರತಿದಿನ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಏನಾದರೂ ಜೆಂಟಲ್ ಎಕ್ಸಸೈಸಸ್ಸು ಅಥವಾ ಸಿಂಪಲ್ ವಾಕಿಂಗು ಅಥವಾ ಬ್ರೀದಿಂಗ್ ಎಕ್ಸಸೈಸಸ್ಸು, ಮೆಡಿಟೇಷನ್ನು ಮಾಡೋದು ಬಹಳನೇ ಒಳ್ಳೆಯದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.